ಇವತ್ತಿನ ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು, ಹಿಂದಿನ ಅಡ್ವೊಕೇಟ್ ಜನರಲ್ ಅವರು, AKBMSನ ಅಧ್ಯಕ್ಷರು, ಮೊನ್ನೆ ತಾನೇ ಅದ್ಭುತವಾಗಿ 2 ದಿನಗಳ ಕಾಲ ಸುವರ್ಣ ಮಹೋತ್ಸವವನ್ನು ಮಾಡಿ ಬ್ರಾಹ್ಮಣರ ಸಂಘಟನೆಯನ್ನು ಜೋರಾಗಿ ತೋರಿಸಿ ನಾವು ಇದ್ದೇವೆ ಅಂತಕ್ಕಂಥ ಸದ್ದನ್ನು ಮಾಡಿರ್ತಕ್ಕಂಥ ಶ್ರೀಯುತ ಅಶೋಕ್ ಹಾರ್ನಳ್ಳಿ ಅವರೇ, ಹಿರಿಯರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಹಿಂದಿನ ಶೃಂಗೇರಿ ಮಠದ ಆಡಳಿತ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಗೌರಿಶಂಕರ್ ಅವರೇ, ನಮ್ಮೆಲ್ಲರ ಕೇಂದ್ರ ಬಿಂದುಗಳು, ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಡಾಕ್ಟರ್ ವೇದಬ್ರಹ್ಮ ಭಾನುಪ್ರಕಾಶ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಬಂದಿರತಕ್ಕಂಥ ವಿಪ್ರಬಾಂಧವರಿಗೆ ನಮಸ್ಕರಿಸುತ್ತಾ ಒಂದೆರಡು ಮಾತಾಡಬೇಕು ಅಂತ ಹೇಳಿದ್ದಾರೆ. ಅಶೋಕ್ ಹಾರ್ನಳ್ಳಿ ಅವರು ಮಾತಾಡ್ತಿದ್ದಾಗ ಹಾಗೇ ನಾನು ಕೂತ್ಕೊಂಡೆಲ್ಲ ಕೇಳಿಸ್ಕೊತಾ ಇದ್ದೆ. ಒಬ್ಬ ನಾಯಕ, advocate general, most senior lawyer, ಅನೇಕ ರಾಜಕಾರಣಿಗಳು ಅವ್ರ ಮನೆಗೆ ಹೋಗ್ತಾರೆ, ಅಂಥವ್ರಿಗೆ 2 ದಿವಸ ಸಮಾವೇಶ ಮಾಡೋಕ್ಕೆ ಇಷ್ಟೊಂದು ತೊಂದರೆ ಕೊಡ್ತೀರಲ್ಲ ಅಂತ ನಾನೇ ಒಳಗಡೆ ಗುಣಾಕಾರ ಭಾಗಾಕಾರ ಆಗ್ತಾ ಇದ್ದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಬ್ರಾಹ್ಮಣರು ಸಂಘಟನೆ ಆಗಬೇಕು. ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ಕಳೆದ 40 ವರ್ಷಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ, ಭಾರತೀಯ ಜನತಾ ಪಾರ್ಟಿಯಿಂದ ಕೆಲಸ ಮಾಡ್ತಾ ಬ್ರಾಹ್ಮಣ ಅನ್ನೋ ಕಾರಣಕ್ಕೋಸ್ಕರ 2 ಬಾರಿ MLC ವಂಚಿತನಾಗಿ, 1 ಬಾರಿ MLA ವಂಚಿತನಾಗಿ ಬ್ರಾಹ್ಮಣ ಅನ್ನೋ ಕಾರಣಕ್ಕೋಸ್ಕರ ಒಂದು 3 ತಿಂಗಳುಗಳ ಕಾಲ ಚೇರ್ಮನ್ ಆಗಿ ಕಳೆದ 19ರಲ್ಲಿ 20ರಲ್ಲಿ ಯಡಿಯೂರಪ್ಪನವರು ನಿನ್ನ MLC ಮಾಡೋಕ್ಕಾಗಲ್ಲಯ್ಯ, ನಾನು MTB ನಾಗರಾಜಿಗೆ ಮಾಡಬೇಕು, ನಿನಗೆ ಯಾವ ಚೇರ್ಮನ್ ಬೇಕು ಕೇಳು ಅಂದರು. ಪಕ್ಕದಲ್ಲಿ ಕೂತಿದ್ದಂಥ ನನ್ನ ಸ್ನೇಹಿತ ವಿಶ್ವನಾಥ್, ಅಪ್ಪಾಜಿ ಬ್ರಾಹ್ಮಣರ ಪ್ರಾಧಿಕಾರದ ಮಾಡಿ ಅಂದರು. ನಾನು ಬ್ರಾಹ್ಮಣರ ಪ್ರಾಧಿಕಾರದ ಅಧ್ಯಕ್ಷ ಒಲ್ಲದ ಮನಸ್ಸಿಂದ ಒಪ್ಕೊಂಡು ಅದಾದ್ಮೇಲೆ 3.5 ವರ್ಷಗಳ ಕಾಲ ಅಧ್ಯಕ್ಷನಾಗಿ ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇಲ್ಲೇ ಇದ್ದಾರೆ. ನಮ್ಮ ಸುಬ್ರಾಯ ಹೆಗಡೆ ಇರ್ಬೋದು, ವತ್ಸಲ ನಾಗೇಶ್ ಇರ್ಬೋದು, ನಮ್ಮ ಭಾನುಪ್ರಕಾಶ್ ಇರ್ಬೋದು, ರಾಘವೇಂದ್ರ ಭಟ್ ಇರ್ಬೋದು, ನಮ್ಮ ರಾಜೇಂದ್ರ ಪ್ರಸಾದ್, ಪುರುಷೋತ್ತಮ, ಹೀಗೆ 18 ಜನಗಳನ್ನ ನಾನು ಡೈರೆಕ್ಟರ್ ಮಾಡಿಕೊಂಡೆ.
ಕಾನೂನಲ್ಲಿರೋದು 10, ಯಡಿಯೂರಪ್ಪನವರು ಕೇಳಿ ಇನ್ನೊಂದು 9 ಜನ ಮಾಡ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ಬ್ರಾಹ್ಮಣರನ್ನ ಸಂಘಟನೆ ಮಾಡಬೇಕು ಅಂತ. ನನಗೆ ಗೋಚರ ಆಗಿದ್ದೇನು ಅಂತ ಹೇಳಿದ್ರೆ, ನಾನು ಬ್ರಾಹ್ಮಣನಾಗಿ ಹುಟ್ಟಬೇಕು ಅಂತ ಕೇಳಿಲ್ಲ, ಬ್ರಾಹ್ಮಣನಾಗಿ ಹುಟ್ಟಿದೆ. ಬ್ರಾಹ್ಮಣರ ಪ್ರಾಧಿಕಾರನಾಗಿ ಅಧ್ಯಕ್ಷನಾಗಬೇಕು ಅಂತ ಕೇಳಿಲ್ಲ, ಮಾಡಿದ್ರು. ಆದ್ರೆ ನಾನು ಹುಟ್ಟಿರ್ತಕ್ಕಂಥ ಜಾತಿಗೊಂದು ಕೆಲಸ ಮಾಡಬೇಕು ಅಂತ 3.5 ವರ್ಷಗಳ ಕಾಲ ಕೆಲಸವನ್ನು ಮಾಡುವಂತ ಸಂದರ್ಭದಲ್ಲಿ ನನಗೆ ಗೋಚರ ಆಗಿದ್ದಂಥದ್ದು ಏನು ಅಂತ ಹೇಳಿದ್ರೆ, ಬ್ರಾಹ್ಮಣರು ಅಸಂಘಟಿತರಾಗಿದ್ದಾರೆ, ಕಡು ಬ್ರಾಹ್ಮಣರಿದ್ದಾರೆ, ತುಳಿತಕ್ಕೊಳಗಾಗಿರೋ ಯಾರು ಇದ್ರೆ ಅದು ಬ್ರಾಹ್ಮಣರ ಸಮಾಜ ಅಂತ ಅರು ಬಂದು ಅವತ್ತಿಂದ ಕೆಲಸ ಮಾಡ್ತಾ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಚುನಾವಣೆ ಬಂತು. ನಾನು ಕಳೆದ ಬಾರಿ ಅಶೋಕ್ ಹಾರ್ನಳ್ಳಿ ಅವರಿಗೆ ನಾನು ಕೆಲಸ ಮಾಡಲಿಲ್ಲ. ನಾನು ಅಶೋಕ್ ಹಾರ್ನಳ್ಳಿ ಅವರ ಬಗ್ಗೆ ತಪ್ಪು ಕಲ್ಪನೆ ಇತ್ತು, ಅವರು ವೈಟ್ ಕಾಲರ್, ಕೆಳಗಡೆ ಇಳಿಯಲ್ಲ ಅಂತಿದ್ದೆ. ಆದ್ರೆ ನಾನೇನು ಅನ್ಕೊಂಡಿದ್ದೆ ಅದೆಲ್ಲವನ್ನ ಸರಿದೂಗಿಸಿ ನಮ್ಮ ಬ್ರಾಹ್ಮಣರ ಸಮುದಾಯವನ್ನ ಮುನ್ನಡೆಸಿದ್ದಾರೆ. ಮೊನ್ನೆ ಸಮಾವೇಶದಲ್ಲಿ ನಾನು ಅವ್ರ ಜೊತೆ ಓಡಾಡಿದೆ. ನಾನು ಹೇಳಿದೆ, ದಯಮಾಡಿ ನೀವೇ ಕಂಟಿನ್ಯೂ ಆಗಿಂತ. ಅವ್ರು ಹೇಳಿದ್ರು, ಇಲ್ಲ ನಾನು ಖಂಡಿತ ಆಗಲ್ಲ ಅಂತ. ನಾನು ಹೇಳಿದೆ, ನೀವಾಗಿ ನಾವೆಲ್ಲರೂ ಸಹಿತ ಬಂದು ನೀವು ಓಡಾಡ್ತೀವಿ, ಅವಿರೋಧವಾಗಿ ಆಯ್ಕೆ ಆಗ್ತಾರೆ, ನೀವು ಆಗಿ ಅಂತ. ಅವ್ರು ಹೇಳಿದ್ರು, ನಾನು ಖಂಡಿತ ಆಗಲ್ಲ ಅಂತ. ನನಗೆ ಈಗ ಅನಿಸ್ತಾ ಇದೆ, ಅನೇಕ ಜನ ಬಾಯಿನಲ್ಲಿ ಹೇಳ್ತಾರೆ, ಪತ್ರಿಕೆಯಲ್ಲಿ ಹಾಕ್ತಾರೆ, ಆ ರೀತಿ ನಡ್ಕೊಳ್ಳಲ್ಲ. ನನಗೊಂದು ಅವಕಾಶ ಕೊಡಿ, ಮುಂದಿನ ಅವಕಾಶ ನನಗೆ ಬೇಡ ಅಂತ. ಆದ್ರೆ ಅವ್ರು ಹೇಳಲೇ ಇಲ್ಲ. 3 ವರ್ಷಗಳ ಕಾಲ ಅದ್ಭುತವಾದಂಥ ಕೆಲಸವನ್ನ ಮಾಡಿ, ಏನು AKBMS ಇತ್ತು, 44-46 ವರ್ಷಗಳಲ್ಲಿ 44,000 ಮೆಂಬರ್ಶಿಪ್ ಇತ್ತು. ಈ AKBMS ಇದೆ ಅಂತಲೇ ಗೊತ್ತಿರಲಿಲ್ಲ. ಇಟ್ಟಿದ್ದ ಹಣವನ್ನ ಗುರುರಾಜ ಬ್ಯಾಂಕಲ್ಲಿ ಇಟ್ಟು ಹಾಳಾಗಿ ಈ ಬ್ರಾಹ್ಮಣರ ಸಮಾಜ ಇದೆಯಾ, ಅಖಿಲ ಬ್ರಾಹ್ಮಣ ಮಹಾಸಭಾ ಇದೆಯಾ ಅಂತಕ್ಕಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಬಂದು ಅದನ್ನ ಪುನರ್ನಿರ್ಚನ ಮಾಡಿ ಸುವರ್ಣ ಮಹೋತ್ಸವ ಮಾಡಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿಯವರ ನೇತೃತ್ವದಕ್ಕೆ ನಾವೆಲ್ಲರೂ ಸಹಕಾರ ಕೊಡಬೇಕಾಗಿದೆ. ನಾನು ನಿನ್ನೆ ದಿವಸ ತುಮಕೂರಿಗೆ ಹೋಗಿದ್ದೆ. ಅಲ್ಲಿ ಅನೇಕ ಜನ ಹೇಳಿದ್ರು, ಅಶೋಕ್ ಹಾರ್ನಳ್ಳಿ ಪರ ನಾವಿದ್ದೇವೆ ಅಂತ. ನಾನು ಹೇಳಿದೆ, ಅಶೋಕ್ ಹಾರ್ನಳ್ಳಿ ಅವರು ನಿಂತಿಲ್ಲ, ಭಾನುಪ್ರಕಾಶ್ ಅವರು ನಿಂತಿದ್ದಾರೆ ಅಂತ. ಅವ್ರು ಹೇಳಿದ್ರು, ಭಾನುಪ್ರಕಾಶ್ ಒಳಗಡನ್ನೇ ಅಶೋಕ್ ಹಾರ್ನಳ್ಳಿ ಅವರನ್ನ ನೋಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಕಳೆದ ಬಾರಿ ನಾನು ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೆ. ನಿನ್ನೆ ಹಾನ್ಗಲ್ನಲ್ಲಿ ಒಬ್ಬ ಕುಲಕರ್ಣಿ ಅಂತ ಲಾಯರು ನನಗೆ ಫೋನ್ ಮಾಡಿದ್ರು, ಸರ್ ನೀವು ಭಾನುಪ್ರಕಾಶ್ ಅವ್ರ ಜೊತೆ ಇದ್ದೀರಾ, ಅಶೋಕ್ ಹಾರ್ನಳ್ಳಿ ಅವ್ರ ಜೊತೆ? ನಾನು ಇಲ್ಲಪ್ಪ, ನಾನೇ ಹೋಗಿದ್ದೇನೆ. ಈ ಸಮಾಜವನ್ನ ಮುನ್ನಡೆಸ್ತಾ ಇದ್ದಾರೆ, ಈ ಸಮಾಜವನ್ನ ಒಟ್ಟುಗೂಡಿಸ್ತಾ ಇದ್ದಾರೆ. ಇವತ್ತು ಬ್ರಾಹ್ಮಣರು ಕೂಗು ಸಹಿತ ವಿಧಾನಸೌಧದ 3ನೇ ಮಾಡಿಗೆ ಕೇಳಬೇಕಾಗಿದೆ. ನಮ್ಮ ಸವಲತ್ತುಗಳನ್ನು ಸಹಿತ ನಾವು ಕಿತ್ಕೋಬೇಕಾಗಿದೆ. ಈ ಸವಲತ್ತುಗಳನ್ನ ಕಿತ್ಕೋಬೇಕಾದ್ರೆ ನಾವು ಒಂದು ಸಂಘಟನೆ ಆಗ್ಬೇಕಾಗಿದೆ. ಆ ಸಂಘಟನೆ AKBMS ನ ಮುಖಾಂತರ ಆಗ್ತಾ ಇದೆ. ಅದಕ್ಕೆ ಅಶೋಕ್ ಹಾರ್ನಳ್ಳಿಯವರ ನೇತೃತ್ವ ಇದೆ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ ಹೇಳಿದೆ. ಅವ್ರು 21ನೇ ತಾರೀಕು ಸಂಜೆ ಬನ್ನಿ, ನಾವು ಸಹಿತ ಹಾನ್ಗಲ್ನಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನ ಮಾಡಿ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಅನೇಕ ಯೋಜನೆಗಳು ಮಾಡಿದ್ದಾರೆ. ಸರ್ಕಾರ ಕೊಟ್ಟರು ಸಹಿತ ನಾವು ಕೆಲಸ ಮಾಡೋಕ್ಕಾಗಲ್ಲ.
ಇವತ್ತು ಬೇರೆ ಬೇರೆ ಕಡೆಯಿಂದ ತಂದು ತಂದು ಇವತ್ತು ಕೆಲಸವನ್ನ ಮಾಡಿದ್ದಾರೆ. 7.5 ಕೋಟಿಯಷ್ಟು ಹಣವನ್ನು ಇಟ್ಟಿದ್ದಾರೆ. ನಾನು ಹೇಳಿದೆ, ನಿಮ್ದಲ್ಲಿ ಜಾಗ ಇದೆಯಲ್ಲ, ಫಸ್ಟ್ ಅದಕ್ಕೊಂದು ಶಂಕುಸ್ಥಾಪನೆ ಮಾಡಿ ಅಂತ. ಇವತ್ತು ಆ ಶಂಕುಸ್ಥಾಪನೆ ಮಾಡಿದರೆ ನಾನು ಪರಿಪರಿಯಾಗಿ ಕೇಳ್ಕೊಂಡೆ, ಅದಕ್ಕೊಂದು 10-15 ಕೋಟಿಯಷ್ಟು ಸಂಗ್ರಹ ಮಾಡಿ ಅದ್ಭುತವಾದಂಥ ಬಿಲ್ಡಿಂಗ್ ಅನ್ನು ಕಟ್ಟಿ ಅದಕ್ಕೆ ಬರ್ತಕ್ಕಂಥ ಸೋರ್ಸಲ್ಲಿ ಈ ಒಂದು ಸಮಾಜವನ್ನ ನಡೆಸುವಂತ ಕಾರ್ಯ ಆಗ್ಬೇಕಾಗಿದೆ, ತಾವು ಇರಬೇಕು ಅಂತ ಕೇಳ್ಕೊಂಡ್ರು ಸಹಿತ ನಾನು ಇರ್ತೀನಿ, ಮಾರ್ಗದರ್ಶಕ ಇರ್ತೀನಿ, ಅಧ್ಯಕ್ಷರು ಬೇರೆ ಆಗಲಿ ಅಂತ ಇವತ್ತು ಭಾನುಪ್ರಕಾಶ್ ಅವರನ್ನು ನಿಲ್ಲಿಸಿದ್ದಾರೆ. ಭಾನುಪ್ರಕಾಶ್ ಅವರು 3 ವರ್ಷಗಳ ಕಾಲ ನಾನು ಅಧ್ಯಕ್ಷ ಆಗಿದ್ದಾಗ ಡೈರೆಕ್ಟರ್ ಆಗಿ ನನ್ನ ಜೊತೆ ಓಡಾಟವನ್ನು ಮಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ದಾರೆ. ನಾನು ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, ಅನೇಕ ಚಟು ಎಲ್ಲದರೊಳಗೂ ಇದ್ದಾರೆ. 2 ಬಾರಿ ಬ್ಯಾಂಕೆಟ್ ಹಾಲ್ನಲ್ಲಿ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ವಿ, ಅವರಿದ್ದಾರೆ. ನನ್ನೆಲ್ಲ ಫೇಸ್ಬುಕ್ ನೋಡಿ ನಾನು 3.5 ವರ್ಷಗಳಲ್ಲಿ ಯಾವ್ಯಾವ ಊರಿಗೆ ಹೋಗಿದ್ದೆ ಆ ಊರ್ನೆಲ್ಲ ಇದ್ದಾರೆ. ಇವತ್ತೇನು ಅವ್ರ ಮೇಲೆ ಅಪಪ್ರಚಾರ, ಅಮೇರಿಕದಲ್ಲಿರ್ತಾರೆ, ಟೈಮ್ ಕೊಡಲ್ಲ. ಸ್ವಾಮಿ, ನಾನು ಕೇಳ್ತೀನಿ, ತಮ್ಮೆಲ್ರಿಗೂ ಗೊತ್ತಿರಬೇಕು, ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ದಿಗ್ವಿಜಯ ಆಯ್ತು. ಇಲ್ಲಿಗೆ ಮುಖ್ಯಮಂತ್ರಿ ಯಾರು ಅಂತ ಯೋಚನೆ ಮಾಡ್ತಾ ಇದ್ರು. ನರೇಂದ್ರ ಮೋದಿ ಅವರು ಒಬ್ಬ ಯೋಗಿ ಆದಿತ್ಯನಾಥನ್ನ ಕರ್ಕೊಂಬಂದು ಕೂರಿಸಿದ್ರು. ಅನೇಕ ಜನ ಟೀಕೆ ಮಾಡಿದ್ರು. ಒಬ್ಬ ಖಾದಿ ಹಾಕಿರ್ತಕ್ಕಂಥ ಸನ್ಯಾಸಿಯನ್ನ ಕರ್ಕೊಂಬಂದು ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ದಾರೆ, ಈ ರಾಜ್ಯ ಉಳಿಯುತ್ತದ ಅಂತ. ಇವತ್ತು ಇಡೀ ಪ್ರಪಂಚಕ್ಕೆ ಯೋಗಿ ಆದಿತ್ಯನಾಥ ಬೇಕಾಗಿದ್ದೆ, ಈ ದೇಶದ ಮುಂದಿನ ಪ್ರಧಾನಮಂತ್ರಿ ಯೋಗಿನಾಥ ಆದಿತ್ಯ ಆಗಬೇಕು ಅಂತಿದೆ. ನಮ್ಮೆಲ್ಲರ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ ಮೊನ್ನೆ ಕುಂಭಮೇಳ ಆದಂತ ಸಂದರ್ಭದಲ್ಲಿ 69 ಕೋಟಿ ಹಿಂದೂಗಳು ಸ್ನಾನವನ್ನ ಮಾಡಿ ಮಿಂದಿರ್ತಕ್ಕಂಥ ನಮ್ಮ ಯೋಗಿ ಆದಿತ್ಯನಾಥ್ ಯಾಕೆ ಆಗಬಾರದು ನಮ್ಮ ಭಾನುಪ್ರಕಾಶ್ ಅವರು? ನಾನು ಅನ್ಕೊಂಡಿದ್ದೀನಿ ಮುಂದಿನ ಯೋಗಿ ಆದಿತ್ಯನಾಥ್ ಯಾರಾಗ್ತಾರೆ ಅಂದ್ರೆ ಭಾನುಪ್ರಕಾಶ್ ಅವರು ಆಗ್ತಾರೆ, ನಮ್ಮ ಸಮಾಜವನ್ನ ಮುಂತೆಗೊಂಡು ಹೋಗ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ ನಾವೆಲ್ಲರೂ ಸಹಿತ ಅವರಿಗೆ ಬೆಂಬಲಿಸಬೇಕಾಗಿದೆ. ನಾನು ಹೆಂಗೆ ಲೆಕ್ಕ ಹಾಕ್ತಾ ಇದ್ದೆ, ಎಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಹಾಕ್ತಾ ಇದ್ದೆ. ಯಾಕೆಂದ್ರೆ ನಾನು ಅವತ್ತಿಂದ ಸಂಘಟನೆಯಲ್ಲಿ ಬಂದಿರೋನು, RSS ಅಲ್ಲಿ ಬಂದಿರೋನು. ಚುನಾವಣೆ ಬಂದ್ರೆ ಯಾವ ರೀತಿ ಸಂಘಟನೆ ಮಾಡ್ಬೇಕು ಅಂತ ಇಲ್ಲಿ ಬಂದು ಭಾಷಣ ಕೇಳ್ಕೊಂಡು ಹೋಗ್ತಾ ಬಂದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನೀವು ಹೋಗ್ಬೇಕಾದ್ರೆ ಪ್ರತಿಜ್ಞೆ ಮಾಡೋಬೇಕು, ಇಲ್ಲಿಂದ ಹೋಗ್ಬೇಕಾದ್ರೆ ನಾವು ಪ್ರತಿಜ್ಞೆ ಮಾಡೋಬೇಕು. 13ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಭಾನು ಪ್ರಕಾಶ್ ಅಲ್ಲ ಕ್ಯಾಂಡಿಡೇಟು, ಅಶೋಕ್ ಕಾರ್ನಹಳ್ಳಿ ಅಲ್ಲ ಕ್ಯಾಂಡಿಡೇಟು, ನಾನು ಕ್ಯಾಂಡಿಡೇಟು ಅಂತೇಳಿ ಪ್ರತಿಜ್ಞೆ ಮಾಡೋಗಿ ನಾವು ಪ್ರತಿ ಮನೆ ಮನೆಗೆ ನನಗೆ ಗೊತ್ತಿರತಕ್ಕಂಥವ್ರಿಗೆ 10 ಜನ, 20 ಜನ, 30 ಜನ, 40 ಜನಕ್ಕೆ ವೈಯಕ್ತಿಕವಾಗಿ ಭೇಟಿ ಆಗ್ಬೇಕು, ಅಥವಾ ಫೋನಿನ ಮುಖಾಂತರ ಸಂಪರ್ಕ ಮಾಡಿ ನಾವು ಮತದಾನವನ್ನ ಮಾಡುವಂತ ಕೆಲಸವನ್ನ ಮಾಡಬೇಕು. ಇವತ್ತು ನನಗೆ 80,000 75,000 ಇದೆ ಅಂತಿದೆ. ಕಳೆದ ಬಾರಿ ನನಗೆ ಅನುಭವ. ಬೆಂಗಳೂರಿನಲ್ಲೇ 21,000 22,000 ಮತದಾರರಿದ್ದರು. ನಮ್ಗೆ ಓಟ್ ಆಗಿದ್ದೆ 6,500. ಇಡೀ ರಾಜ್ಯದಲ್ಲಿ 44,000 ಮತದಾರರಲ್ಲಿ ಇಡೀ ರಾಜ್ಯದಲ್ಲಿ ಆಗಿದ್ದೆ 12,000. ನಮ್ಮ ಸರಿ ಯೋಚನೆ ಮಾಡಬೇಕಾಗಿದೆ. ಅವತ್ತು ಬೇರೆ ಬೇರೆ ಕಡೆಯಿಂದ ಬರಬೇಕಾಗಿತ್ತು. ಆದ್ರೆ ಈ ಬಾರಿ ಪ್ರತಿ ಜಿಲ್ಲೆನಲ್ಲಿ ಮತ ಕೇಂದ್ರವನ್ನ ಮಾಡಿದ್ದಾರೆ. ನಾವೆಲ್ಲರೂ ಸಹಿತ ಮತದಾನವನ್ನ ಮಾಡಬೇಕಾಗಿದೆ. ಭಾನುಪ್ರಕಾಶ್ ಅವರು ಮನ್ನಲ್ಲೂ ಹೇಳಿದ್ರು, ಅಣ್ಣ ಯಾಕೋ ನಿಂತ್ಬಿಟ್ಟಿದ್ದೀನಿ, ಏನ್ ಮಾಡೋದು ಅಂತ. ನಾನು ಹೇಳಿದೆ, ಗಾಯತ್ರಿ ಮಾತೆ ಆಶೀರ್ವಾದ ಮಾಡಿದೆ, ನೀವು ಬೇಡ ಅಂದ್ರೂ ಸಹಿತ ನಿಮ್ಮ ಮನೆಗೆ ಬಂದಿದೆ. ಅಶೋಕ್ ಕಾರ್ನಾಳಿ ಅವ್ರು ಕರ್ಕೊಂಬಂದು ನಿಲ್ಸಿದ್ದಾರೆ. ನಿನ್ನೆ ದಿನ 700 ಜನ ಮಹಿಳೆಯರು, ಮಾತೆಯರು ಅಲ್ಲಿ ಲಲಿತಾ ಹೋಮ ಮಾಡಿ ಅವರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ನೀವು ಇರಬೇಕು ಅಂತ ಸಮಾಜದ ಅಪೇಕ್ಷೆ ಇದೆ, ನಮ್ಮ ಅಪೇಕ್ಷೆ ಇದೆ. ನೀವು ತಾವು ಅಧ್ಯಕ್ಷರಾಗಬೇಕಾಗಿದೆ, ಈ ಸಮಾಜವನ್ನ ಮುನ್ನಡೆಸುವಂತ ಕೆಲಸವನ್ನ ಆಗ್ಬೇಕಾಗಿದೆ. ಅವ್ರ ಜೊತೆ ನಾವು ಸಹಿತ ಇರ್ತೀವಿ. ನಾನು ಮೊನ್ನೆ ದಿವಸ ಅದೇ ಡಿಸೆಂಬರ್ 25ನೇ ತಾರೀಕು ನಾನು AKBMS member ಆಗಿದ್ದೆ. ಕಳೆದ ಬಾರಿ ಕೆಲಸ ಮಾಡಿದಾಗ ಯಾರು ಹೇಳಿದ್ರು ಯಾಕೆ ಆಗ್ಲಿಲ್ಲ ಅಂತ, ನನಗೆ ಗೊತ್ತಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದೇ ಇದು ಕೆಲಸ ಮಾಡ್ತಿದ್ದೆ ಅಂತ ನನಗೆ ಗೊತ್ತಿರಲಿಲ್ಲ. ಯಾವಾಗ ನನಗೆ 2008ರಲ್ಲಿ ಟಿಕೆಟ್ ತಪ್ಪಿತು ಬ್ರಾಹ್ಮಣ ಅನ್ನೋ ಕಾರಣಕ್ಕೋಸ್ಕರ, 2012ರಲ್ಲಿ ನನ್ನನ್ನ MLC ಮಾಡಬೇಕು ಅಂತಿದ್ದಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ಶಾಸಕ ಬೇಡ ಇವ್ರನ್ನ ಮಾಡಬಾರ್ದು ಅಂತೇಳಿ ವಿಮಲಾಗೌಡರನ್ನ ಮತ್ತೆ ಮಾಡಬೇಕು ಅಂತೇಳಿ ಸಚ್ಚಿದಾನಂದ ಮೂರ್ತಿ ಹೆಸರು ನೋಡೋದು, ವಿಮಲಾಗೌಡರ ಹೆಸರು ಬರೆದಂತಹ ಸಂದರ್ಭದಲ್ಲಿ ನಾನು ನನ್ನ ಪರ ಕೂಗಾಕಿ ಅಂತ ಕೇಳಿದಾಗಲೂ ಕೂಗಾಗ್ತಾ ಇದ್ದಾಗ ನಾನು ಅವತ್ತು ನಿರಾಶನಾಗಿದ್ದೆ. ಇವತ್ತು ಸಂಘಟನೆ ಬೇಕಾಗಿದೆ, ರಾಜಕೀಯ ಬಲವೂ ಬೇಕಾಗಿದೆ. ಇವತ್ತು ನಮಗೆ ಗೊತ್ತಿಲ್ಲ ಇಲ್ಲಿ ಕೂತ್ಕೊಂಡಿದ್ದೀವಿ. ನಾನು ಪ್ರಾಧಿಕಾರದ ಅಧ್ಯಕ್ಷನಾಗಿ ಗೊತ್ತಿದೆ. ಇವತ್ತು ಕರ್ನಾಟಕದಲ್ಲಿ 21 ವಿಧಾನಸಭಾ ಕ್ಷೇತ್ರದಲ್ಲಿ ನಿರ್ಣಾಯಕ ಮತದಾರರಿದ್ದೇವೆ. 42.5 ಲಕ್ಷ ಬ್ರಾಹ್ಮಣರು ಜನಸಂಖ್ಯೆ ಇದೆ. ಆದರೆ ಅಂಕಿಅಂಶದ ಪ್ರಕಾರ ನಮ್ಮಲ್ಲಿ ಇಲ್ಲ. ಇವತ್ತು 13-14 ಲಕ್ಷ ಇದೆ ಅಂತ ಬರ್ತದೆ. ಕಾಂತರಾಜು ವರದಿಯನ್ನು ತಿರಸ್ಕರಿಸಬೇಕಾಗಿದೆ. ಪ್ರತಿಯೊಂದು ಅಂಕಿಅಂಶವೂ ಸಹಿತ ಇದೆ. ನಿನ್ನೆ ಯಾರ ಹೇಳ್ತಾ ಇದ್ರಂತೆ ಸಚ್ಚಿದಾನಂದ ಮೂರ್ತಿ ಸುಳ್ಳು ಹೇಳ್ತಾರೆ ಅಂತ. ನನ್ನ ಹತ್ರ ಪ್ರತಿಯೊಂದು ಅಂಕಿ ಅಂಶ ಇಟ್ಕೊಂಡು ನಾನು ಮಾತಾಡ್ತೀನಿ. ಇವತ್ತು 21 ವಿಧಾನಸಭಾ ಕ್ಷೇತ್ರದಲ್ಲಿದೆ ಸ್ವಾಮಿ. ಇವತ್ತು 44 ಉಪಜಾತಿಗಳಿದೆ. ಮುಸಲ್ಮಾನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಬ್ರಾಹ್ಮಣ, ಸರ್ಕಾರದ ಪ್ರತಿಯಲ್ಲಿರ್ತಕ್ಕಂಥ, ಸರ್ಕಾರದ ಅಂಕಿಅಂಶದಲ್ಲಿರ್ತಕ್ಕಂಥ ಇವೆಲ್ಲವನ್ನ ಇಟ್ಕೊಂಡು ನಾವು ಕೇಳಬೇಕಾಗಿದೆ. ನಮಗೂ ಸಹಿತ ಹಿಂದೆ ನಾನು SSL pass ಆದಾಗ ನಮಗೂ ಒಂದು ಸ್ವಲ್ಪ ಪ್ರೈಜ್ ಕೊಡ್ತಾ ಇದ್ರು, ನಮಗೂ ಸಹಿತ ಇತ್ತು. ಅವತ್ತು ನಾವ್ಯಾರೂ ಕೇಳಲಿಲ್ಲ. ನಮಗೆ ಚಿನ್ನಸ್ವಾಮಿ ಆಯೋಗ, ವೆಂಕಟಸ್ವಾಮಿ ಆಯೋಗ, ಹಾವನೂರು ವರದಿ ಇವೆಲ್ಲ ಬಂದಂಥ ಸಂದರ್ಭದಲ್ಲಿ ನಮಗೆ ಕೊಟ್ಟಿದ್ದಂಥ ಸವಲತ್ತುಗಳಿಗೆ ಇಟ್ಕೊಂಡ್ರು. ಯಾಕೆಂದ್ರೆ ರಾಜಕೀಯವಾಗಿ ನಾವು ಶಕ್ತಿ ಇರಲಿಲ್ಲ, ನಾವು ಸಂಘಟಿತರಾಗಲಿಲ್ಲ. ಸಂಘಟಿತರಾಗಿ ನಾವು ಕೂಗಾಕಿದ್ರೆ ನಮ್ಗೆಲ್ಲ ಸವಲತ್ತುಗಳು ಸಹಿತ ಸಿಗ್ತಾ ಇತ್ತು. ಇದರೊಳಗೆ ನಾವೆಲ್ಲರೂ ಸಹಿತ ಹಿಂದೆ ಬಿದ್ದಿದ್ದೇವೆ. ಎಲ್ಲವೂ ಸಹಿತ ಇವತ್ತು ಸರಿದೂಗಬೇಕಾದ್ರೆ ಅಖಿಲ ಬ್ರಾಹ್ಮಣರ ಮಹಾಸಭಾ ಇವತ್ತು ಎದ್ದು ನಿಂತಿದೆ. ಮೊನ್ನೆ ಮಾಡಿರ್ತಕ್ಕಂಥ 2 ದಿನಗಳ ಸಮಾವೇಶ ಅದ್ಭುತವಾಗಿದೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ರಾಜಕೀಯ ಮುಖಂಡನಾಗಿ 100 ಜನ ಸೇರ್ಸಕ್ಕೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ. 2 ದಿನಗಳ ಸಮಾವೇಶ ಸುಮಾರು 70-80 ಸಾವಿರ ಜನ ಬಂದೋಗಿದ್ದಾರೆ.
ಪತ್ರಕರ್ತರು ಮತ್ತು ಮೀಡಿಯಾ ಪ್ರಕಾರ 1.25 ರಿಂದ 2 ಲಕ್ಷ ಜನ ಬಂದಿದ್ದಾರೆ ಅಂತಕ್ಕದ್ದೇ. ಅನೇಕ ಜನ ಊಟ ಸಿಗ್ಲಿಲ್ಲ, ಅನೇಕ ಜನ ವ್ಯವಸ್ಥೆ ಸರಿ ಇಲ್ಲ ಅನ್ನೋ ವ್ಯವಸ್ಥೆ ಸರಿ ಇಲ್ಲ ಅಂತಂದ್ರೆ ನಾವೇನ್ ಮಾಡಿದ್ವಿ ವ್ಯವಸ್ಥೆ, ಅದಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ. ಹಾಗಾಗಿ ನಮ್ಮ ನಿರೀಕ್ಷೆ ಮೀರಿದಂತ ಜನ ಬಂದಿದ್ದಾರೆ. ಹಾಗಾಗಿ ಇದು ಸಕ್ಸಸ್ ಆಗಿದೆ. ಈ ಸಕ್ಸಸ್ಸಿನ ನಡುವೆ ನಾವು ಮತ್ತೊಮ್ಮೆ ಜನಗಳ ಮಧ್ಯೆ ಹೋಗ್ತಾ ಇದ್ದೇವೆ, ಬ್ರಾಹ್ಮಣರ ಮಧ್ಯೆ ಹೋಗ್ತಾ ಇದ್ದೇವೆ. ನಮ್ಮೆಲ್ಲ ವಿಚಾರಗಳನ್ನ ಹೇಳಬೇಕಾಗಿದೆ. ಭಾನುಪ್ರಕಾಶ್ ಅವ್ರನ್ನ ಯಾಕೆ ಗೆಲ್ಲಿಸಬೇಕು ಅಂತಕ್ಕಂಥ ವಿಚಾರವನ್ನ ಸಹಿತ ಅಧ್ಯಕ್ಷರು ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸಹಿತ ಭಾನುಪ್ರಕಾಶ್ ಅವರಿಗೆ ನಮ್ಮ 23ನೇ ತಾರೀಕು ಜನರಲ್ ಬಾಡಿ ಆದ ನಂತರ ಚುನಾವಣೆ ಪ್ರಾರಂಭವಾದ್ರೆ ಕನಿಷ್ಠ ಪಕ್ಷ ಇಲ್ಲಿರೋರೆಲ್ಲರೂ ಸಹಿತ ಕೇವಲ 3 ದಿನಗಳ ಕಾಲ, ಕೇವಲ 3 ದಿನಗಳ ಕಾಲ ಅಥವಾ 72 ಗಂಟೆಗಳ ಕಾಲ ಭಾನುಪ್ರಕಾಶ್ ಅವರಿಗೆ ನಮ್ಮ ಸಮಾಜಕ್ಕೆ ಈ ಚುನಾವಣೆಗೆ ನಾನು ಮೀಸಲಿಡ್ತೀನಿ ಅಂತ ಹೇಳಿದ್ರೆ ಭಾನುಪ್ರಕಾಶ್ ಅವರು 10ರಿಂದ 15 ಸಾವಿರ ಲೀಡಲ್ಲಿ ಗೆದ್ದೋಗ್ತಾರೆ. ಅದನ್ನ ನಾವು ತಪಸ್ ಮಾಡಿ, ನಾವು ಪ್ರತಿಜ್ಞೆ ಮಾಡಿ ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹಿತ ಕೆಲಸವನ್ನ ಮಾಡಬೇಕಾಗಿದೆ. ಅಶೋಕ್ ಹಾರ್ನಳ್ಳಿ ಅವರು ನನಗೆ ಮುಂಚೆಯಿಂದ ನಮ್ಮ ತಂದೆನೂ ಮತ್ತೆ ಅವ್ರ ತಂದೆ ರಾಮಸ್ವಾಮಿ ಅವರು ನಾವು ಬಹಳ ಹತ್ತತ್ರ ನಾನು ರಿಲೇಷನ್. ಕಳೆದ ಬಾರಿ ನಾನು ಮಾತು ಕೊಟ್ಟಿದ್ದೆ, ಯಾರು ಈ ಸರಿ ನಿಂತಿದ್ದಾರೆ ಆತನಿಗೆ ಮಾತು ಕೊಟ್ಟಿದ್ದೆ AKBMSಗೆ ನಿನ್ನ. ಅವತ್ತು ನಾನು ಮಾತಿಗೋಸ್ಕರ ಕೆಲಸವನ್ನ ಮಾಡಿದ್ರೆ ಈ ಬಾರಿ ನಾನು ಬೇಡ ಅಂತ ಇದ್ದೆ. ಯಾವಾಗ ಭಾನುಪ್ರಕಾಶ್ ಅವರನ್ನ ನಿಲ್ಲಿಸಿದ್ರು, ಅಶೋಕ್ ಹಾರ್ನಳ್ಳಿ ಅವರ 2 ದಿನಗಳ ಸಮಾವೇಶ, ಅವರು ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳ ನೋಡಿ, ಅವರ ಮುಂದಾಲೋಚನೆಯನ್ನು ನೋಡಿ, ಇವತ್ತು ಬ್ರಾಹ್ಮಣರ ಸಮುದಾಯಕ್ಕೆ ಒಬ್ಬ ನಾಯಕ, ಬ್ರಾಹ್ಮಣರ ಸಮುದಾಯಕ್ಕೆ ಒಬ್ಬ ಗೌರವ ಕೊಡುವಂತ ವ್ಯಕ್ತಿ ಅಶೋಕ್ ಹಾರ್ನಳ್ಳಿ ಅವರ ಅವಶ್ಯಕತೆ ಈ ಸಮಾಜಕ್ಕಿದೆ. ಅವರು ನೇಮಕ ಮಾಡಿರ್ತಕ್ಕಂಥ ಭಾನುಪ್ರಕಾಶ್ ಅವರನ್ನ ಗೆಲ್ಲಿಸುವಂತ ಕೆಲಸ ಕರ್ತವ್ಯ ನಮ್ಮ ಮೇಲಿದೆ. ಅದಕ್ಕೋಸ್ಕರ ಅವ್ರನ್ನ ಗೆಲ್ಲಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೀನಿ, ನಮ್ಮೆಲ್ಲ ಡೈರೆಕ್ಟರ್ಗಳು ಬಂದಿದ್ದಾರೆ. ನಾನು ಸಹಿತ ತಮ್ಮಲ್ಲಿ ಅರಕೆ ಮಾಡ್ತಾ ಇದ್ದೀನಿ. ಬರ್ತಕ್ಕಂಥ ಚುನಾವಣೆ ಅದು ನಮ್ಮ ಚುನಾವಣೆ, ಅದು ಅಧ್ಯಕ್ಷರ ಚುನಾವಣೆ, ನಮ್ಮ ಬ್ರಾಹ್ಮಣರ ಸಂಘಟನೆ ಚುನಾವಣೆ. ಈ ಸಂಘಟನೆ ಮಾಡಬೇಕಾದ್ರೆ ಈ 13ನೇ ತಾರೀಕಿನ ಚುನಾವಣೆಯಲ್ಲಿ ಭಾನುಪ್ರಕಾಶ್ ಅವರನ್ನ ಜಯಶೀಲರನ್ನಾಗಿ ಮಾಡಿ ನಮ್ಮ ಅಶೋಕ್ ಅವರಿಗೆ, ಹಾರ್ನಳ್ಳಿ ಅಶೋಕ್ ಅವರಿಗೆ ನಾವೆಲ್ಲರೂ ಸಹಿತ ಏನಾದ್ರು ಒಂದು ಋಣ ತೀರಿಸ್ಬೇಕಪ್ಪ. ಅದ್ಭುತವಾಗಿ ಕೆಲಸ ಮಾಡಿದ್ರು ಅವರು, 3 ವರ್ಷಗಳ ಕಾಲ ಕೆಲಸ ಮಾಡಿದ್ರು, ಅವ್ರಿಗೊಂದು thanks ಹೇಳಬೇಕು ಅಥವಾ ಋಣ ತೀರಿಸ್ಬೇಕು ಅಂದ್ರೆ ಭಾನುಪ್ರಕಾಶ್ ಅವರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ಅವರ ಋಣವನ್ನ ತೀರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಹೊಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.